ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Devi bakthe ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಶಿವರಾತ್ರಿಯ ಆಚರಣೆಯ ಕುರಿತಾಗಿ ಪ್ರಚಲಿತದಲ್ಲಿರುವಂತಹ ಒಂದು ಕಥೆನ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಹಿಂದೆ ಒಬ್ಬ ಬೇಡ ಕಾಡಿನಲ್ಲಿ ಬೇಟೆಗಾಗಿ ತೆರಳಿದ್ದ. ದಿನವಿಡೀ ಅಲೆದಾಡಿದರೂ ಅವನಿಗೆ ಯಾವುದೇ ಬೇಟೆ ಕೂಡ ಸಿಗಲ್ಲ. ಅಂಥ ಸಮಯದಲ್ಲಿ ಅವನು ಅಲೆಯುತ್ತಾ ಅಲೆಯುತ್ತಾ ಅರಣ್ಯದಲ್ಲಿ ದಾರಿ ತಪ್ತಾನೆ. ಆ ವೇಳೆಗೆ ಆಲ್ರೆಡಿ ಸಂಜೆ ಆಗಿರುತ್ತದೆ. ಆಗ ಕ್ರೂರ ಪ್ರಾಣಿಗಳು ಅವನ ಸುತ್ತುವರಿಯುತ್ತವೆ. ಆವಾಗ ಅವನು ದಿಕ್ಕು ತೋಚದಾಗಿ ಒಂದು ಮರವನ್ನು ಏರುತ್ತಾನೆ. ಮನಸ್ಸಲ್ಲೇ ಶಿವನನ್ನು ಧ್ಯಾನಿಸುತ್ತಾ ಆ ಮರದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ನೆಲಕ್ಕೆ ಬಿಸಾಡತೊಡಗುತ್ತಾನೆ. ಆ ಎಲೆಗಳು ಅವನಿಗೆ ಅರಿವಿಲ್ಲದಂತೆ ಶಿವಲಿಂಗದ ಮೇಲೆ ಬೀಳಲು ಪ್ರಾರಂಭಿಸುತ್ತವೆ. ಕಾಕತಾಳೀಯವೇನೆಂದರೆ ಆ ಮರವೇ ಬಿಲ್ವಪತ್ರೆ ಮರ. ಅವನು ರಾತ್ರಿ ಪೂರ್ತಿ ಜಾಗರಣೆ ಇದ್ದು ಶಿವನನ್ನೇ ಮನಸ್ಸಲ್ಲೇ ಧ್ಯಾನಿಸುತ್ತಾ ಒಂದೊಂದಾಗಿ ಬಿಲ್ವಪತ್ರೆಗಳನ್ನು ಶಿವನಿಗೆ ಅರ್ಪಿಸತೊಡಗಿದ. ಶಿವನು ಅವನಿಗೆ ಅನುಗ್ರಹಿಸಿ ಅಭಯವನ್ನು ನೀಡಿದ. ಈ ಕಥೆಯನ್ನು ಕೇಳಿದ ಭಕ್ತರು ಶಿವರಾತ್ರಿಯಂದು ಪೂಜೆ ಮಾಡುವಾಗ ಶಿವನಿಗೆ ಪ್ರತಿಯೊಬ್ಬರು ತಪ್ಪದೇ ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ಭಕ್ತರು ಶಿವರಾತ್ರಿಯಂದು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸುವುದರಿಂದ ನಮ್ಮ ಪಾಪಕರ್ಮಗಳು ಪರಿಹಾರವಾಗುತ್ತವೆ. ಶಿವನು ನಮ್ಮದೇ ಎಂಥದೇ ಕಷ್ಟ ಇದ್ದರೂ ಅದಕ್ಕೆ ಪರಿಹಾರವನ್ನು ನೀಡುತ್ತಾನೆ ಎಂಬುದು ನಂಬಿಕೆ. ಇಷ್ಟು ಶಿವರಾತ್ರಿ ಆಚರಣೆ ಕುರಿತಾಗಿ ಪ್ರಚಲಿತದಲ್ಲಿರುವ ಕಥೆಯ ಬಗ್ಗೆ ಮಾಹಿತಿ. Thank you for watching our YouTube channel.